ಹಲೋ ಕರ್ನಾಟಕ ಮಕ್ಕಳೇ, ತಿರ್ಗಾ ನಿಮ್ಮೆಲ್ಲರಿಗೂ ಸ್ವಾಗತ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ. ಇವತ್ತು ನಾನು ನಿಮ್ಗೋಸ್ಕರ ತಂದಿರೋದು ಎಕ್ಸ್ಕ್ಲೂಸಿವ್ ಸಿಲ್ಕ್ ಅಲ್ಲಿ ಮಿಕ್ಸ್ ವೆರೈಟೀಸ್. ಸಿಲ್ಕ್ ಕಲೆಕ್ಷನ್ಸ್ಗೆ ಪ್ರತಿಯೊಬ್ಬರಿಗೆ ಡಿಮ್ಯಾಂಡೆಡ್ ವೆರೈಟೀಸ್ ಅಂಡ್ ಪ್ರಾಡಕ್ಟ್ಸ್ ಅಲ್ಲಿ ಮಾರ್ಜಿನ್ ಬೇಕು, ಪ್ರಾಫಿಟ್ ಬೇಕು, ಪ್ರಾಡಕ್ಟ್ಸ್ ಅಲ್ಲಿ ಮಾರ್ಜಿನ್ ಬೇಕು, ಪ್ರಾಫಿಟ್ ಬೇಕು, ಅಪ್ಡೇಟ್ ಬೇಕು, ಕಸ್ಟಮರ್ಸ್ ರೆಗ್ಯುಲರ್ ಬೇಕು, ವಾಕಿನ್ಸ್ ಬೇಕು ಬಿಸ್ನೆಸ್ ಅಲ್ಲಿ ಅಂಡ್ ಅಪ್ಸೆಲ್ಲಿಂಗ್ ಪ್ರಾಡಕ್ಟ್ಸ್ ಬೇಕು ಅನ್ನೋರ್ಗೆ, ಸಿಲ್ಕ್ ಅಲ್ಲಿ ಮಿಕ್ಸ್ ಕಲೆಕ್ಷನ್ಸ್ ನೋಡ್ಬೇಕು ಅನ್ನೋರ್ಗೆ ಮ್ಯಾನುಫ್ಯಾಕ್ಚರ್ಸ್ ಈ ತರ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಸಿಲ್ಕ್ ಅಲ್ಲಿ ನಮ್ಗೆ ವ್ಯಾಪಾರದಲ್ಲಿ ಕಲೆಕ್ಷನ್ಸ್ ಬೇಕು ಅನ್ನೋರು ಒಂದ್ಸತಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬರ್ಬೇಕು. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಂದ್ರೆ ಸೂರತ್. ಸೂರತ್ ಅಲ್ಲಿ ಎಲ್ಲಿ? Doriwala Square building next to Mohan Sweets, walkable distance ಅಲ್ಲಿ. ಸೊ ಸಾಡಿ ಇರ್ಲಿ, ಲೆಹಂಗಾ ಇರ್ಲಿ, ಮ್ಯಾಚಿಂಗ್ ಕಲೆಕ್ಷನ್ಸ್ ಇರ್ಲಿ, ಕುರ್ತಿ ಇರ್ಲಿ, readymade kids collections varieties, side wear, party wear, matching boutique, ಈ ತರ ಪ್ರತಿಯೊಂದು ಬಟ್ಟೆ ವ್ಯಾಪಾರಗೆ ಒಂದು ರೈಟ್ ಮ್ಯಾನುಫ್ಯಾಕ್ಚರ್ಸ್ ನ ಚೂಸ್ ಮಾಡಬೇಕು. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಹೋಲ್ಸೇಲ್ ಹತ್ರ ಡೀಲ್ ಮಾಡೋ ಟೈಮಲ್ಲಿ ಈ ತರ ಬಂಚೆ ತಗೋಬೇಕು. ಒಂದು ಬಂಚ್ ಅಲ್ಲಿ 1 2 3 4 5 6 ಇದೆ. ಸೊ 6 ಕಲೆಕ್ಷನ್ಸ್ ಕಾಂಬಿನೇಷನ್ ಈ ತರ ಕೋಡ್ ಇರತ್ತೆ. ಹೋಲ್ಸೇಲ್ ರೀಸೆಲ್ಲರ್ಸ್ ತಗೊಂಡು ಹೋಗ್ಬೇಕು. ಒಂದೊಂದಕ್ಕೆ ಒಂದೊಂದು ಪ್ರೈಸು ನೀವು ಮ್ಯಾಚ್ ಮಾಡುದು. That's reselling. Reselling ಅಲ್ಲಿ ಒಂದೊಂದಕ್ಕೆ ನೀವು ಪ್ರೈಸು ಮಾರ್ಜಿನ್ ಡಿಫರ್ ಇಡ್ಬೋದು. ಸೊ ಈ ತರ ಮಿಕ್ಸ್ ಕಲೆಕ್ಷನ್ಸ್ 400 ರೂಪಾಯಿನಿಂದ 800 ರೂಪಾಯಿ ಒಳಗಡೆ mix varieties. Silk, Mysore silk, Kanjeevaram, Paithani, Narayana pattu, digital concepts, heavy copper butta, silver butta, rapier silk. ಬನ್ನಿ ನೋಡೋಣ. ಸೊ ಕಾನ್ಸೆಪ್ಟ್ಸ್ ಅಲ್ಲಿ ನಮ್ಮ ಹತ್ರ ನಾರಾಯಣ ಪಟ್ಟು ಕಾನ್ಸೆಪ್ಟ್ಸ್ ಅಲ್ಲಿ ನಮ್ಮ ಹತ್ರ ಈ ತರ ಕಲೆಕ್ಷನ್ಸ್ ಬೇಕು ಅನ್ನೋರ್ಗೆ ಕಲರ್ ಕಾಂಬಿನೇಷನ್ಸ್ ನೋಡಿ. ಡಾರ್ಕ್ ರಾಯಲ್ ಬ್ಲೂಗೆ ನಮ್ಗೆ ಈ ತರ ಲೈಟ್ ಶೇಡ್ ಇದೆ, ತುಂಬಾ ಪಾಸಿ ಗ್ರೀನ್ ಹೇಳ್ಬೋದು. ಈ ಪ್ಯಾಟರ್ನ್ ನಿಮ್ಗೆ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಬೇಜ್ ಗ್ರೀನ್ ಬಂದಿದೆ. ತುಂಬಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಬುಟ್ಟ ವೀವಿಂಗ್ ಅಲ್ಲಿ ಸೆಲೆಬ್ರೇಷನ್ ಸ್ಯಾರೀಸ್ ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Heavy copper Kanjeevaram soft silk concepts ಬೇಕು ಅನ್ನೋರ್ಗೆ ಈ sarees. Heavy copper traditional, specially baby shower ಇಲ್ಲಿ ಪ್ರೀ ವೆಡ್ಡಿಂಗ್ಗೆ, ಎಂಗೇಜ್ಮೆಂಟ್ಸ್ ಈ ತರ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ಲೈಕ್ ಮಾಡ್ತಾರೆ. ದೊಡ್ಡವ್ರಿಗೆ ಲೈಟ್ ಕಲರ್ಸ್ ಬೇಕು ಅನ್ನೋರ್ಗೆ ರ್ಯಾಪಿಯರ್ ಸಿಲ್ಕ್ ಇರ್ಲಿ, ಸಿಲ್ಕ್ ಕಾಟನ್ ಇರ್ಲಿ, ಈ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಕಲೆಕ್ಷನ್ಸ್ ನಮ್ಮ ಹತ್ರ ಇದೆ. ಸೊ ಒಂದೊಂದು ವೆರೈಟೀಸ್ ನೀವು ನೋಡ್ಬೋದು. So next pattern, very pretty colour, two tone shade soft silk collections, two tone shade, light weight, very pretty, ತುಂಬಾ ಚೆನ್ನಾಗಿದೆ ಈ ಪ್ಯಾಟರ್ನ್. ರಾಣಿ ಕಲರು ಇದೆ, ಆನಿಯನ್ ಪಿಂಕು ಇದೆ, ಸೆಟಲ್ ಕಲರ್ ಬ್ಲೂ ಇದೆ. ಸೊ ಜಾಮೆಟ್ರಿಕಲ್ ಪ್ಯಾಟರ್ನ್, ಸಿಲ್ವರ್ ಬುಟ್ಟ. ನನಗೆ ಓನ್ಲಿ ಸಿಲ್ವರ್ ಬುಟ್ಟ ಹೈಲೈಟ್ ಬೇಕು ಅನ್ನೋರ್ಗೆ ಈ ಕಾನ್ಸೆಪ್ಟ್ಸ್.
ಸಿಲ್ವರ್ ಪಲ್ಲು ಬರುತ್ತೆ, ಸಿಲ್ವರ್ ಬುಟ್ಟ ಬರುತ್ತೆ ವೀವಿಂಗ್ ವರ್ಕ್ ಅಲ್ಲಿ. ಈ ಕಲೆಕ್ಷನ್ಸ್ ನೀವು ತಗೋಬಹುದು. Heavy concepts, digital cum rich pallu, ತುಂಬಾ ಚೆನ್ನಾಗಿದೆ. ವೆಡ್ಡಿಂಗ್ಗೆ ಇವಾಗದು ಟ್ರೆಂಡಿಂಗ್ ಅಲ್ಲಿ ಇದೆ. ಸೌತ್ ಅಲ್ಲಿ ವೆಡ್ಡಿಂಗ್ಸ್ ಅಲ್ಲಿನೂ ಈ ತರ ಸ್ಯಾರೀಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಪಲ್ಲು ದೊಡ್ಡ ಪಲ್ಲು ನಾರಾಯಣ ಕಾನ್ಸೆಪ್ಟ್ಸ್ ಅಲ್ಲಿ ಬಂದ್ಬಿಡುತ್ತೆ. ಈ ಸ್ಯಾರೀಸು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ saree ನೋಡೋಣ. ರ್ಯಾಪಿಯರ್ ಸಿಲ್ಕ್ ಅಲ್ಲಿ ಸಾಫ್ಟ್ ಸಿಲ್ಕ್, ಸಿಲ್ಕ್ ಕಾಟನ್ ಹೇಳ್ಬಹುದು. ಈ saree parrot green ಇಲ್ಲ pista green combination, matte look colour ಈ saree. ಸೊ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಒಂದೊಂದು ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಕಸ್ಟಮೈಸ್ಡ್ ಆರ್ಡರು ನೀವು ನೋಡ್ಬೋದು. ಸೊ ನಮ್ಮ ಹತ್ರ ಕಲೆಕ್ಷನ್ಸ್ ಅಪ್ಡೇಟ್ ಬೇಕು ಅನ್ನೋರ್ಗೆ ಅಪ್ಡೇಟ್ ಆನ್ಲೈನ್ ಸರ್ವಿಸಸ್ ತುಂಬಾ ಡಿಮ್ಯಾಂಡೆಡ್ ಅಲ್ಲಿದೆ. ಸೊ ಕಲೆಕ್ಷನ್ಸ್ ಸಿಲ್ಕ್ ಇರಲಿ ಅಂಡ್ ಬೊಟಿಕ್ ಇರಲಿ, ಪಾರ್ಟಿ ವೇರ್ ಇರಲಿ, ಕಸ್ಟಮರ್ಸ್ ಲೈವ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. Dola cotton, Gadwal cotton, Chanderi print cum sarees, work sarees, printed cum heavy border concept sarees. ಇಲ್ಲಿ ನೋಡಿದ್ರೆ ಇದು ಬಂದ್ಬಿಟ್ಟು ಲೇಸ್ ಬಾರ್ಡರ್ ಸ್ಯಾರೀಸ್. ಅಂಡ್ ಇಲ್ಲಿ ನೋಡಿದ್ರೆ ಆಲ್ರೆಡಿ ಕಸ್ಟಮರ್ಸ್ ಅಲ್ಲಿ ಪರ್ಚೇಸ್ ಮಾಡಿ ಇಲ್ಲಿ ನೋಡ್ಬೋದು. ಈ ತರ ಟ್ರಾಲಿಯಲ್ಲಿ ಕಲೆಕ್ಷನ್ ಸ್ವಲ್ಪ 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 ತಗೊಂಡಿದ್ದಾರೆ. ಈ ಪ್ಯಾಟರ್ನ್ಸ್ ನೀವು ತಗೋಬಹುದು. ಸೊ ಈ ಕಾನ್ಸೆಪ್ಟ್ಸ್ ನೀವು ನೋಡ್ಬೋದು. ಸಿಲ್ಕ್ ಅಲ್ಲಿ low range, medium range, high range segment align ಮಾಡಿದ್ದಾರೆ. ಸೊ ವ್ಯೂವರ್ಸ್, ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. Kesaria Textile Manufacturers, Joriwala Square Building, next to Mohan Sweets, walkable distance from Surat railway station. Surat ಅಂದ್ರೆ ಡೈಮಂಡ್ಗೆ, ಟೆಕ್ಸ್ಟೈಲ್ಗೆ ತುಂಬಾ demanded. Singapore, Malaysia, Mauritius, Canada, US ಈ ತರ ಪ್ರತಿಯೊಬ್ಬರಿಗೆ, ಈವನ್ ಅಬುಧಾಬಿ, ಸೌದಿಯಲ್ಲಿನೂ ಲೆಹಂಗಾ, ಸೈಡ್ ಅವೇ ಬ್ರೈಡಲ್ಸ್ಗೆ ಈ ಕಲೆಕ್ಷನ್ಸ್ ಎಲ್ಲ ಎಕ್ಸ್ಪೋರ್ಟ್ ಆಗೋದು. ರಿಟೇಲ್ ರೀಸೆಲ್ಲರ್ಸ್ಗೆ ಎಂಟೈರ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಮಾಡ್ತಾ ಇರೋರು ಸೂರತ್ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್. ಅಂದ್ರೆ ಮಾರ್ಕೆಟ್ ದೊಡ್ಡಾಗಿದೆ, ಬಟ್ ರೈಟ್ ಮ್ಯಾನುಫ್ಯಾಕ್ಚರ್ಸ್ ನೀವೇ ಸೆಲೆಕ್ಟ್ ಮಾಡ್ಬೇಕು ಇಲ್ವಾ? ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಈ ಕಲೆಕ್ಷನ್ಸ್ ನ ಆರ್ಡರ್ ಪ್ಲೇಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಕಮೆಂಟ್ಸ್ ಅಲ್ಲಿ ನಿಮ್ಮ ಹೆಸರು, ನಿಮ್ಮ ಸಿಟಿ ಮೆನ್ಷನ್ ಮಾಡಿ. ಸೋಷಿಯಲ್ ಮೀಡಿಯಾ ಪೇಜಸ್ ಫಾಲೋ ಮಾಡ್ಕೊಳ್ಳಿ. So keep supporting. Next ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಬಾಯ್.